ನಾನು ಯಾರು, ನೀನು ಯಾರು? ನಾನು ನೀನು, ನೀನು ನಾನು, ಒಳ್ಳೆಯವನು ಕೆಟ್ಟವನು, ಕೆಟ್ಟವನು ಒಳ್ಳೆಯವನು, ನೀನು ನಾನು, ನಾನು ನೀನು, ಇಷ್ಟೇ ಪ್ರಪಂಚ. ನನಗೆ ನೀನ್ ಕೆಟ್ಟವನಂತೆ, ನಿನಗೆ ನಾನು ಕೆಟ್ಟವನಂತೆ, ನೀನಂತೆ ನಾನಂತೆ. ಹಾಗಾದ್ರೆ ನಾನು ಯಾರು, ನೀನು ಯಾರು? ಕೆಟ್ಟ ಪ್ರಪಂಚ, ಒಳ್ಳೆ ಪ್ರಪಂಚ. ನಿನಗೇನಾದ್ರೂ ಕೆಟ್ಟದ್ದಾದ್ರೆ ನಾನು ಖುಷಿ ಆಗುತ್ತೆ, ನನಗೇನಾದ್ರು ಕೆಟ್ಟದ್ದಾದ್ರೆ ನಿನಗೆ ಖುಷಿ ಆಗುತ್ತೆ. ಇದೇನಾ ನನ್ನೊಳಗಿರೋದು? ನಾನು ನೋಡ್ತಾ ಇರೋದು ಸರಿನಾ, ನಾನು ನೋಡ್ತಾ ಇರೋದು ತಪ್ಪ? ಏಯ್, ಏನ್ ಹಂಗೆ ನೋಡ್ತಾ ಇದೀಯಾ? ನಾನು ಒಳ್ಳೆಯವನು, ನೀನು ಕೆಟ್ಟವನು. ಏನ್ ಹಿಂಗೆ ನೋಡ್ತಾ ಇದೀಯ ನೀನು? ಹಾಗಾದ್ರೆ ನೀನು ಒಳ್ಳೆಯವನು, ನಾನು ಕೆಟ್ಟವನಾ? ಇಲ್ಲ, ನಾನೇ ಒಳ್ಳೆಯವನು, ನೀನು ಕೆಟ್ಟವನು. ನೀನು ಮಾತ್ರ ಅಲ್ಲ, ಅವನು ಇವನು ಎಲ್ಲರೂ ಕೆಟ್ಟವರೇ. ನಾನು ಮಾತ್ರ ಒಳ್ಳೆಯವನು, ನಾನು ಮಾತ್ರ ಒಳ್ಳೆಯವನು. ಯಾರು ಒಳ್ಳೆಯವರು, ಯಾರು ಕೆಟ್ಟವರು? ನೀನು ಒಳ್ಳೆಯವನ, ನಾನು ಒಳ್ಳೆಯವನ, ನೀನು ಕೆಟ್ಟವನ, ನಾನು ಕೆಟ್ಟವನ? ಏಯ್, ನಿನಗೆ ನಾನು ಕೆಟ್ಟವನ್ ಅನ್ನಿಸ್ತಾ ಇದೀಯಾ? ಓಹೋ, ನಾನು ಕೆಟ್ಟವನಾ? ಯಾಕೆ ಹೇಳು? ನೀನು ಕೆಟ್ಟವನು, ಅದಕ್ಕೆ ನಾನು ನಿನ್ ಕೆಟ್ಟವನ ಕಾಣ್ತಾ ಇದ್ದೀನಿ. ನೀನು ಒಳ್ಳೆಯವನಾಗಿದ್ರೆ ನಾನು ಒಳ್ಳೆಯವನ ಕಾಣ್ತಾ ಇದ್ದೆ. ಕಾಮಲೆ ಕಣ್ಣವ್ರಿಗೆಲ್ಲ ಕಾಣೋದೆಲ್ಲ ಒಳ್ದಿಯಂತೆ. ಈಗ ಗೊತ್ತಾಗೋಯ್ತು ನೋಡು, ನನಗೆ ನಾನು ಒಳ್ಳೆಯವನು, ನಿನಗೆ ನೀನು ಒಳ್ಳೆಯವನು. ಹಾಗಾದ್ರೆ ನಿನಗೆ ನೀನು ಒಳ್ಳೆಯವನು, ನನಗೆ ನಾನು ಒಳ್ಳೆಯವನಾಗಬೇಕು ಅಂದ್ರೆ ಏನ ಮಾಡಬೇಕು? ಇಬ್ರು ಒಳ್ಳೆಯವರಾಗಬೇಕು, ಏನು ಮಾಡ್ಬೇಕು ಹೇಳು? ಈಗ ಹೇಳು, ಹೇಳು, ನೀನು ಹೇಳು. ಇಬ್ರು ಒಳ್ಳೆಯವರಾಗ್ಬೇಕಂದ್ರೆ ಏನು ಮಾಡಬೇಕು?
ಸರ್ ಬನ್ನಿ ಸರ್, ಬನ್ನಿ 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 ಸರ್. ಸರ್ ಅಲ್ಲಿ ಕಾಣಿಸ್ತಾ ಇದ್ದಾನೆ ಸರ್? ನಾನು ಕಾಣಿಸ್ತಾ ಇದ್ದಾನಾ? ಕಾಣಿಸೋದೇ ಇಲ್ಲ ಸರ್. ನಾನು ಕಾಣಿಸಲ್ಲ. ನಾನು ಅಂದರೆ ಏನು ಅಂದರೆ ಸರ್, ಒಳ್ಳೆತನ. ಇವತ್ತು ಪ್ರಪಂಚದಲ್ಲಿ ಒಳ್ಳೆತನ ಕಣ್ಮರೆ ಹೋಗಿದೆ.
ಮುಂದೆ ಈ ಪ್ರಪಂಚ ಇದೆಯಲ್ಲ, ಯಾವತ್ತೂ ಉದ್ಧಾರ ಆಗಲ್ಲ. ಯಾಕೆ ಹೇಳು? ಎಲ್ಲರೂ ಪ್ರಪಂಚದಲ್ಲಿ ಕೆಟ್ಟವರೇ. ನಾನು ಮಾತ್ರ ಒಳ್ಳೆಯವನು, ನಾನು ಮಾತ್ರ ಒಳ್ಳೆಯವನು, ನಾನು ಮಾತ್ರ ಒಳ್ಳೆಯವನು. ಹೇಳ್ತೀನಿ ಕೇಳು, ನೀನು ಒಳ್ಳೆಯವನಾಗಲ್ಲ, ನಾನು ಕೆಟ್ಟವನಾಗಲ್ಲ. ನಾನು ಒಳ್ಳೆಯವನೇ, ನೀನು ಕೆಟ್ಟವನೇ. ಇಷ್ಟೇ ಪ್ರಪಂಚ. ಯಾವತ್ತೂ ನೀವು ಒಳ್ಳೆಯವನಾಗಲ್ಲ, ಯಾವತ್ತೂ ನಾನು ಕೆಟ್ಟವನಾಗಲ್ಲ. ಇಷ್ಟೇ ಪ್ರಪಂಚ. ಫೈನಲ್ ಆಗಿ ಒಂದು ಮಾತು ಹೇಳ್ತೀನಿ ಕೇಳು, ಈ ಕೆಟ್ಟ ಪ್ರಪಂಚ ಯಾವತ್ತೂ ಉದ್ಧಾರ ಆಗಲ್ಲ. ಕೆಟ್ಟ ಪ್ರಪಂಚ ನಾನು ಒಬ್ಬನೇ ಒಳ್ಳೆಯವನು, ನೆನಪಿಟ್ಕೊಳ್ಳೋ, ನಾನು ಒಬ್ಬನೇ ಒಳ್ಳೆಯವನು. ಕೆಟ್ಟ ಪ್ರಪಂಚ ಒಳ್ಳೆಯವನು, ಒಳ್ಳೆಯವನು. ಕೆಟ್ಟ ಪ್ರಪಂಚದಲ್ಲಿ ಒಬ್ಬನೇ ಒಳ್ಳೆಯವನು, ಒಳ್ಳೆಯವನು. ನೆನಪಿಟ್ಕೊಳ್ಳೋ, ನೆನಪಿಟ್ಕೊಳ್ಳೋ, ಒಬ್ಬನೇ ಒಳ್ಳೆಯವನು, ಒಬ್ಬನೇ ಒಳ್ಳೆಯವನು.